ಫ್ರೀ ಕರೆಂಟ್ ಏನು ತಲೆ ಕೆಟ್ಟಿದೆಯಾ ನಮಗೆ? ಫ್ರೀ ಕರೆಂಟ್ ಯಾಕೆ ಕೊಟ್ವಿ? ಸ್ಪೆಷಲ್ ಕ್ಲಾಸಸ್ ತಗೊಳ್ಳಿ, ಸಾಯಂಕಾಲ ಟ್ಯೂಷನಿಗೆ ಮಕ್ಕಳನ್ನ ಕಳ್ಸೋದು ಬೇಡ, ನೀವು ಇಲ್ಲೇ ಟ್ಯೂಷನ್ ತಗೊಳ್ಳಿ. ನಿಮಗೆ ಯಾರು ಬೆಳಗ್ಗೆ ಹೇಳ್ಕೊಟ್ಟಿರ್ತಾರೆ ಪಾಠನ, ಅವ್ರ ಕೈಲೇ ಮತ್ತೆ ಪಾಠ ಹೇಳ್ಕೊಂಡ್ರೆ ನಿಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಆ ನಿಟ್ಟಿನ ಮೇಲೆ ಬರೀ ಸಿದ್ದರಾಮಯ್ಯ ಸಾಹೇಬರ ಒಂದು ತೀರ್ಮಾನ ಫ್ರೀ ಕರೆಂಟ್ ಅಂತೇಳಿ ಏನ್ ಮಾಡಿದ್ದಾರೆ, ಅದರಿಂದ ಎಷ್ಟು ಭವಿಷ್ಯ ಇದೆ, ಅದು ಉಪಯೋಗ ಮಾಡ್ಕೊಳ್ಬೇಕು.
ಅಣ್ಣ, ಚೂರು ಕೈ, ಚೂರು ಕೈ.
ನಾವು ಬುಕ್ಸ್ ಕೊಡ್ತೀವಿ, ಮತ್ತೆ ಶೂಸ್ ಕೊಡ್ತೀವಿ, ಮತ್ತೆ ಮಧ್ಯಾಹ್ನ ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ. ಇದೆಲ್ಲ ಯಾಕೆ ಕೊಡ್ತೀವಿ?
ಸರ್, ಹಾಗಲ್ಲ, ಈಗ ಈ ನೀಟ್ ಪರೀಕ್ಷೆ ಇದರಲ್ಲಿ ಮುಂದಿನ ವ್ಯಾಸಂಗಕ್ಕೆ ತೊಂದರೆ ಆಗುತ್ತೆ.
ಅವ್ರನ್ನ ಪ್ರೋತ್ಸಾಹ ಮಾಡೋದಕ್ಕೆ. ಹಾ.
ಹಾಗಾಗಿ ಮತ್ತೊಮ್ಮೆ ಮರು ಮರುಪರೀಕ್ಷೆ ನಡೆಸಬೇಕು ಅನ್ನೋದು ಆಗ್ರಹ ವಿದ್ಯಾರ್ಥಿಗಳದ್ದು.
ಹೌದು, ಈಗ ಅದ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಆ ಡೀಟೇಲ್ಸ್ ನ ನಾನ್ ತಗೊಳ್ಳೋದಕ್ಕಾಗೋದಿಲ್ಲ, because ನನ್ನ ಡಿಪಾರ್ಟ್ಮೆಂಟ್ ಅಲ್ಲ. ಒಂದು ಆ ನೀಟಲ್ಲಿ ಏನೇನಾಗಿದೆ ಅಂತಕ್ಕಂಥದ್ದು ಮಾಡಿ ಅಲ್ಲ, ಹೌದು, ಅದನ್ನ ಮಕ್ಕಳಿಗೆ ಅನ್ಯಾಯ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಸಹಾಯ ಮಾಡ್ಬೇಕು.
ಅಲ್ಲ, ನಿಮ್ಮ ಆಗ್ರಹ ಶಿಕ್ಷಣ ಸಚಿವರಾಗಿ. ಹ್ಮ್
ಇನ್ನೇನ್ ಮಾಡ್ಬೇಕು ಹೇಳಿ?
ಹೌದು ಹೌದು ಹೌದು.
ಮಕ್ಕಳಿಗೆ ಈಗ ಅನ್ಯಾಯ ಅಂತೂ ಆಗಿರೋದು ನಿಜನಾ?
ಹ್ಮ್ ಹ್ಮ್ ಮರು ಮರುಪರೀಕ್ಷೆಗೆ ತಾವು ಏನು ಆಗ್ರಹ ಮಾಡ್ತೀರಾ?
ಇದು ಸೆಂಟ್ರಲ್ ಗೌರ್ಮೆಂಟ್ ಪಾಲಿಸಿನಾ? ಆಯ್ತು, ಅಲ್ಲ, ಹಂಗೇನಾದ್ರು ಇತ್ತು ಅಂದ್ರೆ ಮರುಪರೀಕ್ಷೆ ಅದು ಮಕ್ಕಳಿಗೆ ನ್ಯಾಯಬದ್ಧವಾಗಿರ್ತಕ್ಕಂಥ ಒಂದು ವಿಚಾರ ಸಿಗುತ್ತೆ ಅಂತ ಹೇಳಿದ್ರೆ ಅದನ್ನ ಮಾಡಬೇಕು ಅಂತೇಳಿ ನನ್ನ ಒತ್ತಾಯ ಇದೆ.
ಗ್ರೇಸ್ ಮಾರ್ಕ್ಸ್ ಸಪ್ಲಿಮೆಂಟ್ರಿ ಇದೆಯಾ ಸರ್ ಅಥವಾ ನೆಕ್ಸ್ಟ್ ವರ್ಷ ಸ್ಟಾರ್ಟ್ ಆಗ್ತದೆ?
ಹ್ಮ್ ಆ ಸಪ್ಲಿಮೆಂಟ್ರಿಗೆ ಇರೋದಿಲ್ಲ, ಸಪ್ಲಿಮೆಂಟ್ರಿಗೆ ಇರಲ್ಲ. ಯಾಕೆಂದ್ರೆ ಗ್ರೇಸ್ ಮಾರ್ಕ್ಸ್ ಅಲ್ಲಿ ಪಾಸ್ ಆಗಿರ್ತಾರೆ. ನೀವು ನಂಬಲ್ಲ, ಯಾರು ಪಾಸ್ ಆಗಿದ್ದಾರೆ ಆ ಮಕ್ಳು ಕೂಡ ಅವ್ರ ತಂದೆ ತಾಯಿಯವರು ಮತ್ತೆ ಮಕ್ಕಳನ್ನ ಎಕ್ಸಾಮಿಗೆ ಕಳಿಸ್ತಾ ಇದ್ದಾರೆ. ಇಲ್ಲ, ಗ್ರೇಸ್ ಮಾರ್ಕ್ಸ್ ಅಲ್ಲಿ ಬೇಡ, ಒಂದ್ ಪ್ರಯತ್ನ ಪಡಿ, ಹೇಗಿದ್ರು ನೀವು ಪಾಸ್ ಆಗಿದ್ರೆ. ಸಿ, ನಮ್ಮ ಇಲಾಖೆ ಬಹಳ ಫ್ರೆಂಡ್ಲಿ ಆಗಿ ಈ ತರ ಕೆಲವು ಡಿಸಿಷನ್ಸ್ ನ ತಗೊಂಡಿರೋದು ಮಕ್ಕಳ ಹಿತದೃಷ್ಟಿಯಿಂದ. ಅದನ್ನ ರಾಜಕೀಯವಾಗಿ ಇವ್ರು ಬಳಸ್ತಾರೆ, ಅದನ್ನೇನ್ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದೇನ್ ಬೇಡ. ಆದ್ರೆ ಆ, ಇದು ಬಹಳ ಚೆನ್ನಾಗಿದೆ. ಬಟ್ ನನ್ನ ಇಲಾಖೆಯಲ್ಲಿ ಈಗ ಆ, ಶಿಕ್ಷಣ ಕೊಡಬೇಕು, ಇಡೀ ವರ್ಷ ಕೊಡಬೇಕು. ನಾವು ಬಂದಿದ್ದು ಹೋದ್ಸತಿ ಮೂರ್ ತಿಂಗಳಾದ್ಮೇಲೆ. ಶಿಕ್ಷಣವನ್ನು ಕೊಡ್ತಕ್ಕಂಥ ತ- ಸಂದರ್ಭನೇ ನೀವು ಫಸ್ಟ್ ಇಂದಾನೆ ಮಕ್ಳಿಗೆ ಕೊಟ್ಟು ಬಿಟ್ರೆ, ಜವಾಬ್ದಾರಿ ಕೊಟ್ರೆ, ಜವಾಬ್ದಾರಿ ಇಲಾಖೆಗೆ ಬರಬೇಕು, ಟೀಚರ್ಸಿಗೆ ಬರಬೇಕು, ಪೋಷಕರು, ಇದೆಲ್ಲ ಎಸ್ ಡಿ ಎಂ ಸಿ ಅವರು ಆ ಅದನ್ನ ಬ- ಏನೋ ಜವಾಬ್ದಾರಿ ತಗೊಂಡಾಗ ಟೀಮ್ ವರ್ಕ್ ಅದು ಎಲ್ಲರೂ ಸೇರ್ ಮಾಡಿದಾಗ ಆ ಮಗುಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ವೇದಿಕೆ ಕರೆಕ್ಟ್ ಆಗಿದೆ. ಅದನ್ನ ನಾವು ಸರಿಯಾಗಿ ಸಿಸ್ಟಮ್ ಸರಿ ಇರ್ಲಿಲ್ಲ. ಈ ಒಂದು ವರ್ಷದೊಳಗೆ ಆ ಸಿಸ್ಟಮ್ ಸರಿ ಮಾಡಿ ಒಂದು ರೀತಿಯಲ್ಲಿ ಮಾಡಿದ್ರೆ ನನ್ಗೆ ಬಹಳ ಹೆಮ್ಮೆ ಇದೆ. ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಅದಕ್ಕೆ ನನಗೆ ಆ, ಆ ವಿಶ್ವಾಸವನ್ನು ಇಟ್ಟಿದ್ದಾರೆ. ಇಲ್ಲ ಮಧು, ಇನ್ಮೇಲೆಲ್ಲ ಇದೇ ತರ ನಡೆಸ್ಕೊಂಡು ಹೋಗಿ ಅಂತೇಳಿ. ನಾವೇನು ವೆಬ್ ಕಾಸ್ಟಿಂಗ್ ಮಾಡಿದೀವಲ್ಲ, ಎಲ್ಲ ಬೇರೆಯವರು ಕೂಡ C B S C, I C S C ಅವರು ಮಾಡ್ಬೇಕಂತ ಈಗ ತೀರ್ಮಾನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಎಕ್ಸಾಮ್ ಪವಿತ್ರತೆ ಕಾಪಾಡ್ತಕ್ಕಂಥ ನಮ್ದೆಲ್ಲರೂ ಕರ್ತವ್ಯ ಅದಾಗ್ತದೆ.
ಸರ್, ಇವತ್ತು ಆತ್ಮಾವಲೋಕನ ಸಭೆ ಸರ್.
ಆ, ಇವತ್ತು ಆತ್ಮಾವಲೋಕನಕ್ಕಿಂತ ನೋಡಿ ಧನ್ಯವಾದಗಳು ಹೇಳಬೇಕು.
ಹ್ಮ್ ಹ್ಮ್.
ಗೀತಾ ಶಿವರಾಜ್ ಕುಮಾರ್ ಅವರು ಕಾಂಗ್ರೆಸ್ಸಿನ ಆ, ಇತಿಹಾಸದಲ್ಲಿ ನಾನ್ ನಿಂತಾಗ್ಲೂ ಕೂಡ ನನ್ಕಿಂತ ಜಾಸ್ತಿ ತಗೊಂಡಿದ್ದಾರೆ. ಎಲೆಕ್ಷನ್ ಅಲ್ಲಿ ಸೋತಿದೀವಿ, ಇಲ್ಲ ಅಂತ ಹೇಳಲ್ಲ. ಯಾಕೆಂದ್ರೆ ಎಲೆಕ್ಷನ್ ಅಲ್ಲಿ ಸೋಲು ಗೆಲುವು ಇರ್ತದೆ, ನಾವೆಲ್ಲ ತುಂಬಾ ನೋಡಿರೋರು. ನಮಗ್ ವಿಶ್ವಾಸ ಇತ್ತು ಗೆಲ್ತೀವಿ ಅಂತ ಹೇಳಿ. ಯಾಕಂದ್ರೆ ಕಾರ್ಯಕರ್ತರಿಂದ ಹಿಡಿದು ಮತದಾರರು ಕೂಡ ವಿಶ್ವಾಸದಿಂದನೇ ನಮಗೆ ಕಳಿಸಿದ್ದು ಅವ್ರ ಮನೆಗೆ ಹೋದಾಗ. ಅದು ಗ್ಯಾರಂಟಿ ಮೇಲೆ ನಾವು ಓವರ್ ಕಾನ್ಫಿಡೆನ್ಸ್ ಆದ್ವಾ, ಇಲ್ಲಾಂದ್ರೆ ಯಾವ ನಿಟ್ಟಿನ ಮೇಲೆ ಆದ್ವಾ, ನಾನು ಅದನ್ನೆಲ್ಲ ಜಾಸ್ತಿ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಒಂದ್ ಸಮಯ ಬೇಕು, ಅದನ್ನು ಕೂಡ ಏನೇನಾಗಿದೆ ಅಂತೇಳಿ ಬೂತ್ ಮಟ್ಟದಲ್ಲಿ ನೋಡೋದಕ್ಕೆ ಆ ಮಾಹಿತಿಯನ್ನ ಕಾರ್ಯಕರ್ತರಿಂದನೇ ತಗೋಬೇಕಲ್ಲ. ನಾವು ಬಂದಿಲ್ಲ ಭಾಷಣ.